ಕೊಪ್ಪಳ ಜಿಲ್ಲಾ ಜನಸಾಮಾನ್ಯರಿಗೆ ಕೇಂದ್ರ ಸ್ಥಾನಕ್ಕೆ ಬರಲು ಆಗುವುದಿಲ್ಲ. ಅದಕ್ಕಾಗಿ ರಾಜ್ಯ ಸರ್ಕಾರದ ಆದೇಶದ ಪ್ರಕಾರ ಗ್ರಾಮೀಣ ಪ್ರದೇಶದ ಜನರ ಸಲುವಾಗಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ಜನರ ಸಮಸ್ಯೆಗಳ ಪರಿಹಾರಕ್ಕೆ ತಕ್ಷಣವೇ ಸ್ಥಳದಲ್ಲಿ ಪರಿಹಾರ ನೀಡಲು ಮುಂದಾಗಬೇಕೆಂದು ಜಿಲ್ಲಾಧಿಕಾರಿ ನಳಿನ್ ಅತುಲ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಚಿಕ್ಕವಕ್ಕಲಕುಂಟ ಗ್ರಾಮದ ಮಾರುತೇಶ್ವರ ಸಮುದಾಯ ಭವನದಲ್ಲಿ ಜಿಲ್ಲಾಧಿಕಾರಿಗಳ ಜನತಾ ದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಜನತಾ ದರ್ಶನ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಸಾರ್ವಜನಿಕರ ದೂರು ಆಧರಿಸಿ ಜಿಲ್ಲಾಧಿಕಾರಿ ಪರಿಶೀಲನೆ ನಡೆಸಿ ಸ್ಥಳದಲ್ಲಿ ಇದ್ದ ಅಧಿಕಾರಿಗಳಿಗೆ ಶೀಘ್ರದಲ್ಲಿ ನಾಗರಿಕರ ಸಮಸ್ಯೆಗಳು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ಹೇಳಿದರು. ಈ ಜನತಾ ದರ್ಶನ ಕಾರ್ಯಕ್ರಮ ಕೇವಲ ನಾಮಕಾವಸ್ಥೆ ನಡೆಯಬಾರದು ಎಂದು ಹೇಳಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹುಲಿಗೆಮ್ಮ ಬಸವರಾಜ್ ತಳವಾರ್ ವಹಿಸಿದ್ದರು. ಉಪಾಧ್ಯಕ್ಷ ಮಂಜುನಾಥ್ ಶಾಸ್ತ್ರಿ ಹಿರೇಮಠ್, ಉಪ ಅರಣ್ಯಾಧಿಕಾರಿ ಚಂದ್ರಣ್ಣ ತಹಶೀಲ್ದಾರ್ ಬಸವರಾಜ್ ಚನ್ನಳ್ಳಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದಾರ್ ಪಾಟೀಲ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಬಿಡದಪ್ಪ ಮಾಳೆಕೊಪ್ಪ, ತಾಲೂಕಾ ಕೃಷಿ ಸಹಾಯಕ ನಿರ್ದೇಶಕ ಪ್ರಾಣೇಶ್ ಹಾದಿಮನಿ, ತೋಟಗಾರಿಕಾ ಇಲಾಖೆಯ ನಿಂಗನಗೌಡ ಪಾಟೀಲ್, ಪಶು ಇಲಾಖೆಯ ಪ್ರಕಾಶ್ ಚೂರಿ, ಶಿಕ್ಷಣ ಇಲಾಖೆಯ ಕೆಟಿ ನಿಂಗಪ್ಪ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. Doddabasappa Hakari, news forty three India, Yelburga.
ಆ, ನಮಸ್ಕಾರ. ಈಗ ಆ, ನಮ್ಮ ಕೊಪ್ಪಳ ಜಿಲ್ಲಾ ನಮಗೆ ಈಗಾಗಲೇ ತಮ್ಗೆಲ್ಲರಿಗೆ ಗೊತ್ತಿರಬೇಕು, ನಮ್ಮ ಆ, ಮಾನ್ಯ ಮುಖ್ಯಮಂತ್ರಿ ಅವರು ಆ, ಜನತಾ ದರ್ಶನ್ ನಾವು ಜಿಲ್ಲಾ ಹಂತದಲ್ಲಿ ಒಂದು ಮತ್ತೆ ತಾಲೂಕಾ ಹಂತದಲ್ಲಿ ತಿಂಗಳಕ್ಕೆ ಎರಡು ಸತಿ ಮಾಡಬೇಕು ಅಂತ ಹೇಳಿ ನಮಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಅದರನ್ವಯ ಈಗಾಗಲೇ ನಾವು ಜಿಲ್ಲಾ ಹಂತದಲ್ಲಿ ಸುಮಾರು ಸತಿ ಆ, ಆ, ನಾವು ಆ, ಜನತಾ ದರ್ಶನ ಮಾಡಿರೋದು. ಆವಾಗ ಜನರಲಿ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರು ನಮ್ಮ ಜೊತೆಗೆ ಇರ್ತಾರೆ. ಈಗ ತಾಲೂಕಾ ಹಂತದಲ್ಲಿ ನಾವು ಒಂದು ಈಗಾಗಲೇ ಯಲಬುರ್ಗಲ್ಲಿ ಮೊನ್ನೆ ನಮ್ಮ ರೆವೆನ್ಯೂ ಮಿನಿಸ್ಟರ್ ಸಾಹೇಬರು ಬಂದಾಗ ಈಗಾಗಲೇ ಈ ರೀತಿ ಒಂದು ಕಾರ್ಯಕ್ರಮ ನಾವು ಮಾಡಿರೋದು. ಎರಡನೇ ಸತಿ ಮತ್ತೆ ಯಲಬುರ್ಗಲ್ಲಿ ನಾವು ಮಾಡ್ತಾ ಇರೋದು, ಹೋಬ್ಳಿ ಲೆವೆಲ್ ಹೋಗಿ ಜನರಿಗೆ ನಮ್ಮ ಹತ್ರ ಈಗ ಜಿಲ್ಲಾ ಹಂತ ಬ- ಬರ್ಲಿಕ್ಕೆ ಏನಾದ್ರೂ ಸಮಸ್ಯೆ ಇರಬಹುದು, ತಾಲೂಕಾ ಹಂತದಲ್ಲಿ ಬಂದ ಬ- ಬರ್ಲಿಕ್ಕೆ ಏನಾದ್ರೂ ಸಮಸ್ಯೆ ಇರಬಹುದು, ನಾವು ಹೋಬ್ಳಿ ಲೆವೆಲ್ಗೆ ನಾವೇ ಬರ್ತೀವಿ ಅಂತ ಹೇಳಿ ಒಂದು ಆಸೆ ಇಟ್ಕೊಂಡು ನೀವು ನಿಮಗೆ ಸ್ವಲ್ಪ ಏನಾದ್ರೂ ಸಮಸ್ಯೆ ಇದ್ರೆ ನೀವು ಆರಾಮಾಗಿ ನಮ್ಮ ಹತ್ರ ಬರಬಹುದು, ಏನಾದ್ರೂ ಕಷ್ಟ ಇದ್ರೆ ಆರಾಮಾಗಿ ನಮ್ಮ ಹತ್ರ ಬರಬಹುದು ಅಂತ ಹೇಳಿ ನಾವು ಈಗ ಹುಬ್ಳಿ ಹಂತಕ್ಕೆ ಬಂದಿದ್ದೀವಿ. ಹುಬ್ಳಿ ಹಂತದಲ್ಲಿ ನಾವು ನಮ್ಗೆ ಏನು ನೀವು ನಿಮ್ಮ ಅರ್ಜಿಗಳು, ಆ, ನಿಮ್ಮ ಗ್ರಿವಾನ್ಸಸ್ ನೀವು ನಮ್ಗೆ ಏನು ಕೊಡ್ತೀರಿ ಅದು ನಾವು ಇಮಿಡಿಯೇಟ್ಲಿ ಪರಿಹಾರ ಮಾಡ್ಕೊಡ್ತೀವಿ ಅಂತ ಹೇಳಿ ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದು. ಆ, ಈಗಾಗಲೇ ತಮ್ಗೆಲ್ಲರಿಗೂ ಗೊತ್ತಿರಬೇಕು, ಆ, ಮೊನ್ನೆ ನಿನ್ನೆ ನಿನ್ನೆ ನಮ್ಮ ಮ- ಮಾನನೀಯ ಮುಖ್ಯಮಂತ್ರಿಗಳವರು ತುಂಬಾ ಆ, ಒಳ್ಳೆ ಅವರಿಗೆ ಜನತಾ ದರ್ಶನ ರೆಸ್ಪಾನ್ಸ್ ಸಿಕ್ಕಿತ್ತು. ಆ, ಈ ಹಿಂದೆ ನಮ್ಮ ಸಿ ಎಂ ಸಾಹೇಬರು ಮಾಡಿದ ಜನತಾ ದರ್ಶನಲ್ಲಿ ಸರಿಸುಮಾರು ಐದು ಐದೂವರೆ ಸಾವಿರ ಅರ್ಜಿಗಳು ಬಂದು ಎಲ್ಲ ಐದು ಸಾವಿರ ಅರ್ಜಿಗಳು ಕರೆಕ್ಟ್ ಆಗಿ ವಿಲೇವಾರಿ ಮಾಡಿದಕ್ಕೆ ನಿನ್ನೆ ಸರಿಸುಮಾರು ಹನ್ನೆರಡು ಸಾವಿರ ಅರ್ಜಿಗಳು ಅವರು ಸ್ವೀಕರಿಸಿದ್ದಾರೆ. ಸ್ವೀಕರಿಸಿದ ನಂತರ ಒಂದು ಮೂವತ್ತು ದಿವಸದಲ್ಲಿ ಆ ಎಲ್ಲ ಅರ್ಜಿಗಳು ಯಾವ ಜಿಲ್ಲೆಗೆ ಆ, ಇರ್ತದೆ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತಾರೆ, ಆಯಾ ಇಲಾಖೆ ಅವ್ರಿಗೆ ಕಳಿಸ್ತಾರೆ, ಸೆಕ್ರೆಟರಿ ಅವ್ರಿಗೆ ಕಳಿಸ್ತಾರೆ. ಸೊ ನಮ್ಮ ಹಂತದಲ್ಲಿ ಮಾಡಬೇಕಾಗಿರುವ ಆ, ಆ, ವಿಲೇವಾರಿ ಮಾಡಬೇಕಾಗಿರುವ ಅರ್ಜಿಗಳು ನಾವು ನಮ್ಮ ಹಂತದಲ್ಲಿ ವಿಲೇವಾರಿ ಮಾಡ್ತೀವಿ. ನಮ್ಮ ಹಂತದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ, ಪಾಲಿಸಿ ರಿಲೇಟೆಡ್ ಏನಾದರೂ ವಿಷಯ ಇದೆ, ಅದರಲ್ಲಿ ರೂಲ್ ಏನಾದರೂ ಬದಲಾವಣೆ ಮಾಡ್ಕೋಬೇಕು, ಸ್ಪೆಸಿಫಿಕ್ ಆಗಿ ಏನಾದರೂ ಮಾಹಿತಿ ನಾವು ಆ, ಸರ್ಕಾರ ಹಂತದಿಂದಲೇ ಬಗೆಹರಿಸಬೇಕು ಅಂತ ಹೇಳಿ ಏನಾದರೂ ಸಮಸ್ಯೆ ಇದ್ದರೆ ಅಂತಹ ಅರ್ಜಿಗಳು ನಾವು ಆ, ಸಂಬಂಧಪಟ್ಟ ಇಲಾಖೆ ಕಾರ್ಯದರ್ಶಿ ಅವರಿಗೆ, principal secretary A C S ಅವರಿಗೆ ಕಳಿಸ್ತೀವಿ. ಅಲ್ಲಿ principal secretary A C S ಹಂತದಲ್ಲಿ ಅವರು ಏನು ಪಾಲಿಸಿ ಲೆವೆಲ್ ಏನಾದರೂ ತೀರ್ಮಾನ ತಗೋಬೇಕಾದ್ರೆ ಆ ತೀರ್ಮಾನ ತಗೊಂಡು ಇಂತಹ ಸಮಸ್ಯೆಗೆ ವಿಲೇವಾರಿ ಪರಿಹಾರ ಮಾಡಿಕೊಡ್ತಾರೆ ಅಂತ ಹೇಳಿ ಆ, ಒಂದು ಆ, ಒಳ್ಳೆ ಸಿಸ್ಟಮ್ ತಯಾರು ಮಾಡಲಾಗಿದೆ. ಸೊ ಈಗಾಗಲೇ ಈ ಹಿಂದೆ ಸಿ ಎಂ ಜನತಾ ದರ್ಶನದಲ್ಲಿ ರಿಸೀವ್ ಆಗಿರೋದು ನಮ್ಮ ಜಿಲ್ಲೆಯಲ್ಲಿ ಸರಿ ಸುಮಾರು ಹದಿನೈದು ಇಪ್ಪತ್ತು ಅರ್ಜಿಗಳು ಇತ್ತು. ಪ್ರತಿಯೊಂದು ಅರ್ಜಿಗಳಿಗೆ ನಾವು ಕರೆಕ್ಟ್ ಆಗಿ ಪರಿಹಾರ ಕೊಟ್ಟಿದ್ದು. ಆ ಸುಮಾರು ಜನ ಒಳ್ಳೆ ನಮ್ಗೆ ರೆಸ್ಪಾನ್ಸ್ ಅವರಿಗಿತ್ತು. ಅವರು ನಮ್ಗೆ ವಿಡಿಯೋ ಎಲ್ಲ ಮಾಡ್ಕೊಂಡು ಆ, ಕಳ್ಸಿದ್ದಾರೆ. ಆ ವಿಡಿಯೋ ನಾವು ಆ, ನಮ್ಮ ಮುಖ್ಯಮಂತ್ರಿ ಮ- ಮಾನ್ಯ ಮುಖ್ಯಮಂತ್ರಿ ಅವ್ರಿಗೂ ಕಳ್ಸಿದ್ದೀವಿ. ಹೀಗೆ ನಮ್ಮ ಡಿಸ್ಟ್ರಿಕ್ಟ್ ಜನತಾ ದರ್ಶನಲ್ಲಿ ನಾವು ಎರಡು ಎರಡು ಸತಿ ಡಿಸ್ಟ್ರಿಕ್ಟ್ ಜನತಾ ದರ್ಶನ್ ಮಾಡಿರೋದು. ಎರಡು ಸತಿ ಡಿಸ್ಟ್ರಿಕ್ಟ್ ಜನತಾ ದರ್ಶನ್ ಮಾಡುವಾಗ ನಮ್ಗೆ ಸರಿಸುಮಾರು ನಾಲ್ನೂರು ಅರ್ಜಿಗಳು ಸಿಕ್ ಸಿಕ್ಕಿತ್ತು. ಪ್ರತಿಯೊಂದು ನಾಲ್ನೂರು ಅರ್ಜಿಗಳಿಗೆ ನಾವು ಈಗಾಗಲೇ ಆ, ಆ, ವಿಲೇವಾರಿ ಮಾಡಿಕೊಟ್ಟಿದ್ದೀವಿ. ಪ್ರತಿ ಒಂದ್ ನಮ್ಗೆ ಸುಮಾರು ಅರ್ಜಿಗಳು ಬರ್ತಾ ಇರೋದು ಅರ್ಜಿಗಳಲ್ಲಿ ಪಾಲಿಸಿ ಲೆವೆಲ್ ಮ್ಯಾಟರ್ಸ್ ಇರೋದು ನಮ್ಮ ಹಂತದಲ್ಲಿ ಬಗೆಹರಿಸ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿ, ಇಲ್ದಿದ್ರೆ ಕಾಯ್ದೆಯಲ್ಲಿ ಆ, ಆಯಾ ಆ, ಅರ್ಜಿಗಳಿಗೆ ನಾವು ಆ, ಪರಿಹಾರ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಇದ್ರೆ, ಇನ್ಎಲಿಜಿಬಲ್ ಬೆನಿಫಿಷಿಯರಿ ಇದ್ರೆ ಒಂದು ಸೂಕ್ತವಾಗಿ ಆ, ಪರಿಹಾರ ಕೊಡ್ಬೇಕು ಅಂತ ಹೇಳಿ ನಮ್ಮಲ್ಲಿ ನಾವು ಮಾಡ್ತಾ ಇದ್ದಿದ್ದು. ಆ, ತಮ್ಮ ಗಮನಕ್ಕೆ ನಮ್ಮ ಜಿಲ್ಲಾ ಹಂತದಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದಿದ್ದು ನಮ್ಮ ಜಿಲ್ಲೆಯಲ್ಲಿ ಯಾರಿಗೂ ಏನು ಸಮಸ್ಯೆ ಇರಬಾರ್ದು ಅಂತ ಹೇಳಿ ನಮ್ಮ ಒಂದು ಆಸೆ ಇದೆ. ಆ, ಈಗಾಗಲೇ ಸ್ಟೇಟ್ ಅಲ್ಲಿ I P G R S ಯಾವುದು ಒಂದು ಸಿ ಎಂ ಜನತಾ ದರ್ಶನ, ಡಿಸ್ಟ್ರಿಕ್ಟ್ ಜನತಾ ದರ್ಶನ ಅದ್ ಬಿಟ್ಟು ಬೇರೆ ಏನಾದ್ರೂ ಕುಂದುಕೊರತೆ ಇದ್ರೆ ಒಂದು ಆನ್ಲೈನ್ ಸಿಸ್ಟಮ್ ಇದೆ, ಅರ್ಜಿ ತಾವು ಕಳಿಸಬಹುದು ಅಂತ ಹೇಳಿ I P G R S system ಇದೆ. ಆ ಸಿಸ್ಟಮ್ ನಮ್ಮ ಜಿಲ್ಲೆ ಆಕ್ಚುಲಿ ಫಸ್ಟ್ ರ್ಯಾಂಕ್ ಅಲ್ಲಿ ಇದಾವೆ. ನಾವು ನಮ್ಗೆಲ್ಲ ಆ, ಜಿಲ್ಲಾ ಹಂತದ ಅಧಿಕಾರಿಗಳು ತಾಲೂಕು ಅಂತ ಹೇಳಿ ಒಂದು ಅನಿಸಿಕೆ ಇರಬಹುದು. ಆದ ಕಾರಣಕ್ಕಾಗಿ ನಾವು ಆ, ಈ ಆ, ಜನತಾ ದರ್ಶನ ಕಾರ್ಯಕ್ರಮ ಈಗ.